ಇದೀಗ ಜಿಲ್ಲೆಯ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ತದನಂತರ ರಾಷ್ಟ್ರಧ್ವಜಾರೋಹಣ ರಾಷ್ಟ್ರಗೀತೆಯೊಂದಿಗೆ ಆಗ್ತದೆ.
ಪರೇಡ್! ರಾಷ್ಟ್ರೀಯ ವಂದನಾ ಶಸ್ತ್ರ! ಪರೇಡ್!
ಧನ್ಯವಾದ.
ಶಸ್ತ್ರ!
ಶಿಸ್ತಿನ ಹೆಜ್ಜೆಗಳೊಂದಿಗೆ ಆಗಮಿಸುತ್ತಿರುವ parade commander Shri A S Varad RPI D. ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗಾಗಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರವರನ್ನ ಪರೇಡ್ ಕಮಾಂಡರ್ ಎ.ಎಸ್. ವಾರದರವರು ತೆರೆದ ಜೀಪಿನಲ್ಲಿ ಕರೆದುಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗೌರವಾನ್ವಿತ ಬೆಳಗಾವಿಯ ಉತ್ತರ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ರಾಜು ಆಸಿಫ್ ಸೇಠ್ರವರನ್ನು ಕೂಡ ತುಂಬು ಅಭಿಮಾನದಿಂದ ಜಿಲ್ಲಾಡಳಿತದ ಪರ
ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಡಿಪಿ ಶಾಲೆ ಗೋವಾ. ಪಡೆ ಮಹಿಳಾ ತುಕಡಿ ಹಿಂಭಾಗದಲ್ಲಿ ಶರ್ಮನ್ ಕನ್ನಡ ಮಾಧ್ಯಮ ಶಾಲೆ ಬೆಳಗಾವಿ. ಗೃಹ ರಕ್ಷಕ ದಳ ತುಕಡಿ ಹಿಂಭಾಗದಲ್ಲಿ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿ ಶಾಲೆ. 26ನೇ battalion NCC senior boys and girls ಹಿಂಭಾಗದಲ್ಲಿ ಭಾರತ್ ಸೇವಾದಳ ಮಹಿಳಾ ವಿದ್ಯಾಲಯ ಬೆಳಗಾವಿ. 25ನೇ battalion NCC senior boys and girls.
ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಯನ್ನು ಮುಗಿಸಿ ನೆರೆದ ಸಾರ್ವಜನಿಕರತ್ತ, ಮುದ್ದು ಮಕ್ಕಳತ್ತ ಪ್ರೀತಿಯ ಅಭಿಮಾನದ ತೋರಿಸುತ್ತಾ ಮುಖ್ಯ ವೇದಿಕೆಡೆಗೆ ಗೌರವಾನ್ವಿತ ಮುಖ್ಯ ಅತಿಥಿಗಳು ಮರಳಿ ಆಗಮಿಸ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಶ್ರೀ ರೋಹನ್ ಜಗದೀಶ್, ಶ್ರೀ ರಮೇಶ್ ಬೋರ್ಗಾಮಿ, ನಿರಂಜನ್ ರಾಜು ಅರಸ್ ಅಧಿಕಾರಿಗಳಾದಿಯಾಗಿ ಸರ್ವರನ್ನು ಕೂಡ ಸ್ವಾಗತಿಸುತ್ತಾ ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಯನ್ನ ಪೂರ್ಣಗೊಳಿಸಿ ಮುಖ್ಯ ಅತಿಥಿಗಳಲ್ಲಿ ಪಥಸಂಚಲನಕ್ಕೆ ಅನುಮತಿಯನ್ನ ಪಡೆದಿರುವ
SY Patil DCP CR Belagavi ನಗರರವರು ಕಳೆದ 3 ದಿನಗಳಿಂದ ಎಲ್ಲ ತುಕಡಿಗಳಿಗೂ ಹಾಗೂ ಶಾಲಾ ತಂಡಗಳಿಗೂ ಉತ್ತಮ ರೀತಿಯಲ್ಲಿ
ಪೂರ್ಣಗೊಳಿಸಿ ಇದೀಗ ಡಿಆರ್ ಬೆಳಗಾವಿಯಲ್ಲಿ ಸಶಸ್ತ್ರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದು ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಈ ಆಕರ್ಷಕ ಪಥಸಂಚಲನಕ್ಕೆ ಎಸ್ ವೈ ಪಾಟೀಲ್ ಡಿಸಿಪಿ ಸಿಆರ್ ಬೆಳಗಾವಿ ಅವರ ಪ್ರೀತಿಯ ಪ್ರೋತ್ಸಾಹವನ್ನ ತುಂಬಾ ಆತ್ಮೀಯವಾಗಿ ಮತ್ತೊಮ್ಮೆ ನಾವು ಇಲ್ಲಿ ಸ್ಮರಿಸಿಕೊಳ್ತಾ ಇದ್ದೇವೆ. ತಂಡ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಹೆಜ್ಜೆಯ ಪಥಸಂಚಲನದೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ರಾಹುಲ್ ಪುರಾಣಿಕ್ RSI ನೇತೃತ್ವದ DR Belagavi ಜಿಲ್ಲೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಸಾಗ್ತಾ ಇದೆ.
ಶ್ರೀ
ನಗರ ಹಾಗೂ ಬೆಳಗಾವಿ ಜಿಲ್ಲೆ ಮಾನ್ಯ ಮುಖ್ಯ ಅತಿಥಿ ಗೌರವವನ್ನು ಸಲ್ಲಿಸ್ತಾ ಸಾಗ್ತಾ ಇದೆ.
ತ್ರಿವೇಣಿ ನಾಟಿಕರ್ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಲಕ್ಷ್ಮಣ್ GR special RSI ನೇತೃತ್ವದ KSRP ಎರಡನೇ ಪಡೆ ಪುರುಷ PLC ನೇತೃತ್ವದ ಗೃಹ ರಕ್ಷಕ ದಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸ್ತಾ
ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಅನುರಾಗ್ BL ನೇತೃತ್ವದ ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಪಥಸಂಚಲನದಿಂದ ಸಾಗ್ತಾ ಇದೆ. ಬಾಯ್ಸ್ ಗರ್ಲ್ಸ್ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮನಮೋಹಕ ಪಥಸಂಚಲನದೊಂದಿಗೆ ಸಾಗ್ತಾ ಇದೆ.
ಭಾರತ್ ಸೇವಾದಳ SLVK ಪ್ರೌಢಶಾಲೆ ಬೆಳಗಾವಿ ಗ್ರಾಮೀಣದ ಅಗಸ್ಗಾ ಗ್ರಾಮದ ಈ ಹೆಮ್ಮೆಯ ತಂಡ ಶಿಸ್ತಿನ ಹೆಜ್ಜೆಗಳೊಂದಿಗೆ ಬೆಳಗಾವಿ ಗ್ರಾಮೀಣದ ಅಗಸಗಾ ತಂಡ ಜೋರು ಚಪ್ಪಾಳೆಯೊಂದಿಗೆ ಮುದ್ದು ಮಕ್ಕಳನ್ನು ನಾವೆಲ್ಲ ಪ್ರೋತ್ಸಾಹಿಸಬೇಕಾಗಿ ಕೋರ್ತಾ ಇದ್ದೇನೆ.
ರಹತ್ ಸೈಯದ್ ನೇತೃತ್ವದಲ್ಲಿ ಮುರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ ತಂಡ ಮಾನ್ಯ ಮುಖ್ಯ ಮಾರ್ಗಿ ಶಹಾ ನೇತೃತ್ವದ ಜೈನ್ ಹೆರಿಟೇಜ್ ಶಾಲೆ ಉದ್ಯಮಬಾಗ್ ಬೆಳಗಾವಿ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ದಿಟ್ಟ ಹೆಜ್ಜೆಯೊಂದಿಗೆ ಸಾಗ್ತಾ ಇದೆ. ಉಲ್ಲಾಸದಿಂದ ಸಾಗ್ತಾ ಇದೆ.
ಸರ್ಕಾರಿ ಉರ್ದು ಬಾಲಕಿಯರ ಪ್ರೌಢಶಾಲೆ ಕಂಚನಗಲ್ಲಿ ಬೆಳಗಾವಿಯ ಹೆಮ್ಮೆಯ ತಂಡ ಕುಮಾರಿ ಸಾದಿಯಾ ಶೇಖ್ ನೇತೃತ್ವದಲ್ಲಿ ಗೌರವಾನ್ವಿತ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಾ ಮುಂದೆ.
ಸಮೃದ್ಧಿ ಸಾಂಬ್ರೇಕರ್ ನೇತೃತ್ವದ ಭಾರತ್ ಸೇವಾದಳ ಮಹಿಳಾ ವಿದ್ಯಾಲಯ ಬೆಳಗಾವಿ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸುವ ಮನಮೋಹಕ ಪಥಸಂಚಲನದ ಮೂಲಕ ಸಾಗ್ತಾ ಇದೆ.
ಮಹೇಶ್ವರಿ ಅಂಧ ಮಕ್ಕಳ ಶಾಲಾ ತಂಡ ಜೋರು ಚಪ್ಪಾಳೆಯೊಂದಿಗೆ ಜಿಲ್ಲಾಡಳಿತವರನ್ನು ಅಭಿನಂದಿಸುತ್ತದೆ. ಪಥಸಂಚಲನಕ್ಕೆ ಕಳಸ ಬಿಟ್ಟ ಹಾಗೆ ಇಂದಿನ ಕಾರ್ಯಕ್ರಮದ ಗೌರವಾನ್ವಿತ ಮುಖ್ಯ ಅತಿಥಿಗಳು ತಂಡ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸುತ್ತಾ ಹೆಜ್ಜೆಯ ಪಥಸಂಚಲನದೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ರಾಹುಲ್ ಪುರಾಣಿಕ್ RSI ನೇತೃತ್ವದ DR Belagavi ಜಿಲ್ಲೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಸಾಗ್ತಾ ಇದೆ.
ಶ್ರೀ
ನಗರ ಹಾಗೂ ಬೆಳಗಾವಿ ಜಿಲ್ಲೆ ಮಾನ್ಯ ಮುಖ್ಯ ಅತಿಥಿ ಗೌರವವನ್ನು ಸಲ್ಲಿಸ್ತಾ ಸಾಗ್ತಾ ಇದೆ.
ತ್ರಿವೇಣಿ ನಾಟಿಕರ್ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಲಕ್ಷ್ಮಣ್ GR special RSI ನೇತೃತ್ವದ KSRP ಎರಡನೇ ಪಾಯಿಂಟ್ ಪುರುಷ PLC ನೇತೃತ್ವದ ಗೃಹ ರಕ್ಷಕ ದಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸ್ತಾ
ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಅನುರಾಗ್ DL ನೇತೃತ್ವದ ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಪಥಸಂಚಲನದಿಂದ ಸಾಗ್ತಾ ಇದೆ. ಬಾಯ್ಸ್ ಗರ್ಲ್ಸ್ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮನಮೋಹಕ ಪಥ.